ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ತಿರುಪತಿ ತಿಮ್ಮಪ್ಪನ ಭಕ್ತರಿಗೆ ಸಿಹಿ ಸುದ್ದಿ. ಪ್ರತಿ ವರ್ಷ ನವರಾತ್ರಿಯ ಸಂದರ್ಭದಲ್ಲಿ ನಡೆಯುವ ವಾರ್ಷಿಕ ಬ್ರಹ್ಮರಥೋತ್ಸವದ ಜಾತ್ರಾ ಮಹೋತ್ಸವದ ಬಗ್ಗೆ ತಿಳಿಸಲು ಈ ಒಂದು ವಿಡಿಯೋ. 2025ರ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ನಡೆಯುವ ವಾರ್ಷಿಕ ಬ್ರಹ್ಮರಥೋತ್ಸವಕ್ಕೆ ಸಂಬಂಧಿಸಿದಂತೆ ದಿನದಿಂದ ದಿನಕ್ಕೆ ನಡೆಯುವ ಉತ್ಸವಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ. ತಿರುಪತಿ ತಿರುಮಲ ಬ್ರಹ್ಮೋತ್ಸವ 2025 ದಿನಾಂಕಗಳು. ನವರಾತ್ರಿ ಸಮಯದಲ್ಲಿ ನಡೆಯುವ ಶ್ರೀವಾರಿ ಬ್ರಹ್ಮರಥೋತ್ಸವವು 23ನೇ ಸೆಪ್ಟೆಂಬರ್ 2025 ಮಂಗಳವಾರದಿಂದ 2ನೇ ಅಕ್ಟೋಬರ್ 2025 ಗುರುವಾರದವರೆಗೆ ನಡೆಯಲಿದೆ. ತಿರುಮಲ ತಿರುಪತಿ ಬ್ರಹ್ಮೋತ್ಸವದ ವೇಳಾಪಟ್ಟಿಯನ್ನು ನಾವು ಒಂದೊಂದಾಗಿ ನೋಡೋಣ. 23ನೆಯ ಸೆಪ್ಟೆಂಬರ್ 2025 ಮಂಗಳವಾರದಂದು ರಾತ್ರಿ ಸಂಜೆ 7ರಿಂದ 8ರವರೆಗೆ ಅಂಕುರಾರ್ಪಣೆ ಕಾರ್ಯಕ್ರಮ. ಅದೇ ದಿನ ಸಂಜೆ ವಿಶ್ವಕ್ಸೇನ ಆರಾಧನೆ. 24ನೇ ಸೆಪ್ಟೆಂಬರ್ 2025 ಬುಧವಾರ ದಿನ 1 ಮಧ್ಯಾಹ್ನ 3:30ರಿಂದ 5:30ರವರೆಗೆ ಬಂಗಾರು ತಿರುಚಿ ಉತ್ಸವ ನಡೆಯುತ್ತದೆ. ಇದೇ ದಿನ ಸಂಜೆ 5:43ರಿಂದ 6:15ರವರೆಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಯುತ್ತದೆ. ಇದೇ ದಿನ ರಾತ್ರಿ 9ರಿಂದ 11ರವರೆಗೆ ಪೆದ್ದ ಶೇಷವಾಹನ ಉತ್ಸವ ನಡೆಯುತ್ತದೆ. ದಿನಾಂಕ 25 ಸೆಪ್ಟೆಂಬರ್ 25 ಗುರುವಾರದಂದು ಎರಡನೆಯ ದಿನ ಬೆಳಿಗ್ಗೆ 8ರಿಂದ 10ರವರೆಗೆ ಚಿನ್ನ ಶೇಷವಾಹನ ಉತ್ಸವ ನಡೆಯುತ್ತದೆ. ಇದೇ ದಿನ ಮಧ್ಯಾಹ್ನ 1ರಿಂದ 3ರವರೆಗೆ ಸಪನ್ನ ತಿರುಮಂಜನಂ ಅಂದರೆ ಉತ್ಸವಕ್ಕೆ ಅಭಿಷೇಕ ನಡೆಯುತ್ತದೆ. ಇದೇ ದಿನ ರಾತ್ರಿ 7ರಿಂದ 9ರವರೆಗೆ ಹಂಸವಾಹನ ಉತ್ಸವ ನಡೆಯುತ್ತದೆ. ದಿನಾಂಕ 26 ಸೆಪ್ಟೆಂಬರ್ 25 ಶುಕ್ರವಾರ ದಿನ ಮೂರನೇ ದಿನ ಬೆಳಗ್ಗೆ 8ರಿಂದ 10ರವರೆಗೆ ಸಿಂಹವಾಹನ ಉತ್ಸವ ನಡೆಯುತ್ತದೆ. ಇದೇ ದಿನ ಮಧ್ಯಾಹ್ನ 1ರಿಂದ 3ರವರೆಗೆ ಸಪನ್ನ ತಿರುಮಜನಂ ಅಂದರೆ ಉತ್ಸವಕ್ಕೆ ಅಭಿಷೇಕ ನಡೆಯುತ್ತದೆ. ಇದೇ ದಿನ ರಾತ್ರಿ 7ರಿಂದ 9ರವರೆಗೆ ಮುತ್ಯಾಲ ಪಲ್ಲಕ್ಕಿ ವಾಹನ ಅಥವಾ ಮುತ್ಯಾಪು ಪಂಡರಿ ವಾಹನ ಉತ್ಸವ ನಡೆಯುತ್ತದೆ.
ದಿನಾಂಕ 27 ಸೆಪ್ಟೆಂಬರ್ 25 ಶನಿವಾರ, ದಿನ ನಾಲ್ಕನೆಯ ದಿನ. ಇಂದು ಬೆಳಗ್ಗೆ 8ರಿಂದ 10ರವರೆಗೆ ಕಲ್ಪವೃಕ್ಷ ವಾಹನ ಉತ್ಸವ ನಡೆಯುತ್ತದೆ. ಇದೇ ದಿನ ಮಧ್ಯಾಹ್ನ 1ರಿಂದ 3ರವರೆಗೆ ಸಪನ್ನ ತಿರುಮಜ್ಜನಂ ಅಂದರೆ ಉತ್ಸವಕ್ಕೆ ಅಭಿಷೇಕ ನಡೆಯುತ್ತದೆ. ಇದೇ ದಿನ ಸಂಜೆ 7ರಿಂದ 9ರವರೆಗೆ ಸರ್ವ ಭೂಪಾಲ ವಾಹನಂ ಸೇವೆ ನಡೆಯುತ್ತದೆ. ದಿನಾಂಕ 28 ಸೆಪ್ಟೆಂಬರ್ 2025 ಭಾನುವಾರ, ದಿನ ಐದನೆಯ ದಿನ. ಬೆಳಿಗ್ಗೆ 8ರಿಂದ 10ರವರೆಗೆ ಮೋಹಿನಿ ಅವತಾರದಲ್ಲಿ ಶ್ರೀವಾರಿಯು ಉತ್ಸವದಲ್ಲಿ ಬರುತ್ತಾರೆ. ಇದೇ ದಿನ ರಾತ್ರಿ ಸಂಜೆ ಸುಮಾರು 6:30ರಿಂದ ರಾತ್ರಿ 11:30ರವರೆಗೆ ಗರುಡ ವಾಹನ ಈ ಒಂದು ಉತ್ಸವವು ಬಹು ವೈಭೋಗವಾಗಿ ನಡೆಯುತ್ತದೆ. 29ನೇ ಸೆಪ್ಟೆಂಬರ್ 2025 ಸೋಮವಾರ, ದಿನ ಆರನೆಯ ದಿನ. ಬೆಳಿಗ್ಗೆ 8ರಿಂದ 10ರವರೆಗೆ ಹನುಮಂತ ವಾಹನ ಶ್ರೀ ಸ್ವಾಮಿಯವರನ್ನು ಹನುಮಂತ ದೇವರು ಉತ್ಸವ ಮೂರ್ತಿಯಾಗಿ ಒತ್ತಿ ಮೆರೆಯುವ ದಿನ. ಇದೇ ದಿನ ಸಂಜೆ 4ರಿಂದ 5ರವರೆಗೆ ಸ್ವರ್ಣ ರಥೋತ್ಸವ ಅಥವಾ ಶ್ರೀ ಸ್ವಾಮಿಯವರು ಚಿನ್ನದ ರಥೋತ್ಸವದಲ್ಲಿ ಬರುವ ದೃಶ್ಯ. ಇದೇ ದಿನ ರಾತ್ರಿ 7ರಿಂದ 9ರವರೆಗೆ ಗಜವಾಹನ ಅಥವಾ ಆನೆ ವಾಹನ ಉತ್ಸವವು ನಡೆಯುತ್ತದೆ. 30ನೇ ತಾರೀಕು ಸೆಪ್ಟೆಂಬರ್ 2025 ಮಂಗಳವಾರ, ದಿನ ಏಳನೆಯ ದಿನ. ಬೆಳಗ್ಗೆ 8ರಿಂದ 10ರವರೆಗೆ ಸೂರ್ಯಪ್ರಭಾ ವಾಹನ ಸ್ವಾಮಿಯನ್ನು ಸೂರ್ಯದೇವರು ಉತ್ಸವ ಮೂರ್ತಿಯಾಗಿ ಹೊತ್ತು ಮೆರೆಸುವ ಸಂದರ್ಭ. ಇದೇ ದಿನ ರಾತ್ರಿ 7ರಿಂದ 9ರವರೆಗೆ ಚಂದ್ರಪ್ರಭಾ ವಾಹನ ಶ್ರೀ ಸ್ವಾಮಿಯವರನ್ನು ಚಂದ್ರದೇವ ಒತ್ತಿ ಮೆರೆಸುವ ದಿನವಾಗಿದೆ. 1ನೇ ತಾರೀಕು ಅಕ್ಟೋಬರ್ 2025 ಬುಧವಾರ, ದಿನ ಎಂಟನೆಯ ದಿನ. ಬೆಳಿಗ್ಗೆ 6ರಿಂದ 7ರವರೆಗೆ ಪ್ರಾರಂಭವಾಗುತ್ತದೆ. ರಥೋತ್ಸವ ಅಥವಾ ರಥ ಅಥವಾ ರಥೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗುತ್ತದೆ.
ಇದೇ ದಿನ ಸಂಜೆ 7ರಿಂದ 9ರವರೆಗೆ ಅಶ್ವವಾಹನ ಅಥವಾ ಕುದುರೆ ವಾಹನದ ಮುಖಾಂತರ ಶ್ರೀ ಸ್ವಾಮಿಯವರು ಕುದುರೆಯನ್ನು ಏರಿ ಉತ್ಸವ ಮೂರ್ತಿಯಲ್ಲಿ ಭಕ್ತರಿಗೆ ದರ್ಶನವನ್ನು ನೀಡುತ್ತಾರೆ. ತಾರೀಕು 2ನೆಯ ತಾರೀಕು ಅಕ್ಟೋಬರ್ 2025 ಗುರುವಾರ, ದಿನ 9ನೆಯ ದಿನ. ಮುಂಜಾನೆ 9ರಿಂದ 6ರವರೆಗೆ ಶ್ರೀ ಸ್ವಾಮಿಯವರು ಪಲ್ಲಕ್ಕಿ ಉತ್ಸವ ಮತ್ತು ತಿರುಚಿ ಉತ್ಸವದ ಮುಖಾಂತರ ಭಕ್ತಾದಿಗಳಿಗೆ ದರ್ಶನವನ್ನು ನೀಡುತ್ತಾರೆ ಉತ್ಸವ ಮೂರ್ತಿಗಳಲ್ಲಿ ಕುಳಿತು. ಇದೇ ದಿನ ಬೆಳಗ್ಗೆ 6ರಿಂದ 9ರವರೆಗೆ ಚಕ್ರಸ್ಥಾನ. ಈ ಒಂದು ಚಕ್ರಸ್ಥಾನದ ಸಂದರ್ಭದಲ್ಲಿ ಸಕಲ ಭಕ್ತರಿಗೂ ಸರ್ವ ಜನರಿಗೂ ಕಾಣಿಸುವಂತೆ ಶ್ರೀ ಸ್ವಾಮಿಯವರಿಗೆ ಅಭಿಷೇಕವನ್ನು ಮಾಡಲಾಗುತ್ತದೆ. ನಂತರ ಕಲ್ಯಾಣಿಯಲ್ಲಿ ಚಕ್ರಸ್ಥಾನವನ್ನು ಮಾಡಿಸಲಾಗುತ್ತದೆ. ಈ ಒಂದು ಚಕ್ರಸ್ಥಾನಕ್ಕೆ ಸಕಲ ಭಕ್ತರು ಕೂಡ ಭಾಗವಹಿಸಬಹುದಾಗಿದೆ. ಇದೇ ದಿನ ಸಂಜೆ 8:30ರಿಂದ 10ರವರೆಗೆ ಧ್ವಜಾರೋಹಣ ಅಂದರೆ ಬ್ರಹ್ಮರಥೋತ್ಸವ ಮುಕ್ತಾಯದ ಸಮಯ. ಈ ಒಂದು ರೀತಿ ಪ್ರತಿ ವರ್ಷವೂ ನವರಾತ್ರಿಯ ಸಂದರ್ಭದಲ್ಲಿ ಶ್ರೀ ಸ್ವಾಮಿಯವರ ವಾರ್ಷಿಕ ಬ್ರಹ್ಮರಥೋತ್ಸವ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಒಂದು ಸಂದರ್ಭದಲ್ಲಿ ವಿವಿಧ ರಾಜ್ಯಗಳಿಂದ, ವಿವಿಧ ಕ್ಷೇತ್ರಗಳಿಂದ ವಿವಿಧ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಏರ್ಪಡಿಸಲಾಗಿದ್ದು, ಶ್ರೀ ಸ್ವಾಮಿಯವರ ಉತ್ಸವದ ಜೊತೆ ಈ ಒಂದು ಕಾರ್ಯಕ್ರಮಗಳು ಸಹ ಏರ್ಪಡಿಸಲಾಗಿರುತ್ತದೆ. ಈ ಒಂದು ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಹೆಚ್ಚಿನ ಸಂಖ್ಯೆಯ ಊಟದ ವ್ಯವಸ್ಥೆ, ವಸತಿಗಳ ವ್ಯವಸ್ಥೆ, ಅವರ ಸುರಕ್ಷತೆಯ ವ್ಯವಸ್ಥೆಗಳನ್ನು ಸಹ ಕೈಗೊಳ್ಳಲಾಗಿರುತ್ತದೆ. ಈ ಒಂದು ವಾರ್ಷಿಕ ಬ್ರಹ್ಮರಥೋತ್ಸವಕ್ಕೆ ಹೆಚ್ಚಿನ ಭಕ್ತಾದಿಗಳು ಆಗಮಿಸುವ ಮುಖಾಂತರ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.